ಆಕಸ್ಮಿಕ ಬೆಂಕಿ ಅವಘಡಕ್ಕೆ ಗುಜರಿ ಅಂಗಡಿ ಸುಟ್ಟು ಕರಕಲಾಗಿದೆ. ಈ ಘಟನೆ ಉಳ್ಳಾಲದ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ಸೋಮೇಶ್ವರ ಉಚ್ಚಿಲ ಜಂಕ್ಷನ್ ಬಳಿ ಸಂಭವಿಸಿದ್ದು, ಲಕ್ಷಾಂತರ ರೂಪಾಯಿಗಳ ನಷ್ಟ ಸಂಭವಿಸಿದೆ. ತಲಪಾಡಿ ಉಚ್ಚಿಲದ ಅಂಡರ್ಪಾಸ್ ಬಳಿಯ ಇಕ್ಬಾಲ್ ಹಾಗೂ ಇಬ್ರಾಹಿಂ ಅವರಿಗೆ ಸೇರಿದ ಗುಜರಿ ಅಂಗಡಿಯಲ್ಲಿ ಕಾರ್ಮಿಕರು ಕೆಲಸ ಮಾಡುತ್ತಿರುವಾಗಲೇ ಬೆಂಕಿ ಕಾಣಿಸಿಕೊಂಡಿದೆ. ಕೆಲವೇ ಹೊತ್ತಲ್ಲಿ ಭಾರೀ ಪ್ರಮಾಣದಲ್ಲಿ ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸಿದ್ದು, ದಟ್ಟ ಹೊಗೆಯು ಉಚ್ಚಿಲ, ತಲಪಾಡಿ, ತೊಕ್ಕೊಟ್ಟು ಪ್ರದೇಶಗಳಿಗೆ ವ್ಯಾಪಿಸಿದೆ. ಅಗ್ನಿಶಾಮಕ ದಳದ ವಾಹನವು ಸ್ಥಳಕ್ಕೆ ಆಗಮಿಸಿ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಘಟನೆಯಿಂದ ಗುಜರಿ ಅಂಗಡಿಯಲ್ಲಿ ದಾಸ್ತಾನು ಇರಿಸಲಾಗಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಗುಜರಿ ವಸ್ತುಗಳು ಸುಟ್ಟು ಕರಕಲಾಗಿವೆ. ಘಟನಾ ಸ್ಥಳದಿಂದ ದಟ್ಟವಾದ ಹೊಗೆಯು ಎದ್ದು ಸುಮಾರು ಎರಡು ಗಂಟೆಗಳ ಕಾಲ ಜನನಿಬಿಡ ಹೆದ್ದಾರಿಯಲ್ಲಿ ವಾಹನ ಸಂಚಾರಕ್ಕೆ ತೀವ್ರ ಅಡ್ಡಿಯುಂಟು ಮಾಡಿದೆ. ಅಂಗಡಿಯ ಸಮೀಪದಲ್ಲೇ ಪೆಟ್ರೋಲ್ ಬಂಕ್ ಹಾಗೂ ಮನೆಗಳಿದ್ದು, ಬೆಂಕಿ ವ್ಯಾಪಿಸದಂತೆ ತಡೆಯಲು ಅಗ್ನಿಶಾಮಕ ದಳ ಶ್ರಮಿಸಿದೆ.
ಹೌದು.
ಒನ್ ಒನ್ not ಒನ್ಗೆ ಫೋನ್ ಮಾಡಿದ, ಒನ್ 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 ಟೂಗೆ ಫೋನ್ ಮಾಡಿದ, ಅರ್ಧ ತಾಸು ಕಳೆಯಿತು. ಭಾಳಷ್ಟು ಬೆಂಕಿಯಿಂದ ನಾವು ಇದು ಮಾ ಪಾರ್ ಮಾಡಲಿಕ್ಕೆ ಫೈರ್ ಸರ್ವಿಸವ್ರಿಗೆ ಫೋನ್ ಮಾಡಿದೆ, ಯಾರ್ದು ರೆಸ್ಪಾನ್ಸ್ ಇಲ್ಲ. ನಾನು ಎಂಟು ಸರ್ತಿ ಕಾಲ್ ಮಾಡಿ ಆಯಿತು, ಅರ್ಧ ತಾಸು ಕಳೆಯಿತು.
ಎಷ್ಟೊತ್ತಾಯಿತು? ಹ್ಞೂ, ಏನು ಹೇಳ್ತಾರೆ? ಹ್ಞೂ
ಅವ್ರು ಹೇಳ್ತಾರೆ ಈಗ ಬರ್ತಾ ಇದೆ ಬರ್ತಾ ಇದೆ ಅಂತ, ಟ್ರಾಫಿಕ್ ಸಮಸ್ಯೆ ಇದೆ ಅಂತೇಳಿ.
ಹ್ಞೂ
ಆದರೆ ಯಾರು ಕೂಡ ಇಷ್ಟು ತನಕ ಫೋನ್ ಮಾಡಲಿಲ್ಲ. ಇಲ್ಲಿ ಪಕ್ಕದಲ್ಲಿ ಮನೆ ಉಂಟೆ, ಇದರಲ್ಲಿ ಗ್ಯಾಸ್ ಸಿಲಿಂಡರ್ ಕೂಡ ಇದೆ. ಎಲ್ಲಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಇನ್ನು ಅನಾಹುತಕ್ಕೆ ಕಾರಣ ಆಗ್ತದೆ. ಆದ ಕಾರಣ ದಯವಿಟ್ಟು ಮಾಧ್ಯಮದವರು ಕೂಡ ಫೋನ್ ಮಾಡಿದ್ರು ಫೈರ್ ಸರ್ವಿಸ್ನವರಿಗೆ ಕಳಿಸ್ಕೊಡಿ ಅಂತ, ಅವ್ರು ಬರಲಿಲ್ಲ ಯಾರು ಕೂಡ.
ಎಡಬಲದಲ್ಲಿ ಪೆಟ್ರೋಲ್ ಬಂಕ್ ಇದೆ.
ಇದು ಭಾಳಷ್ಟು ಖೇದಕರವಾದಂಥ ವಿಷಯ ಅದು. ಈ ಥರ ಆದರೆ ನಾವು ಏನು ಇಟ್ಟು ಏನು ಕ ಪ್ರಯೋಜನ? ಒನ್ ಒನ್ ಟೂ ಇಟ್ಟು ಪ್ರಯೋಜನ ಏನು? ಒನ್ not one ಇಟ್ಟು ಪ್ರಯೋಜನ ಏನು? ಮಾಧ್ಯಮದವರು ಕೂಡ ಮಾಡಿ ನಮಗೇನು ಅವರು ರೆಸ್ಪಾನ್ಸ್ ಮಾಡಲಿಲ್ಲ.